ಏಯ್ ನಾ ಯಸೋದಿ ಬಾಣ ಈಚೆಗೆ ನಿಂಗೆ ನಿಮ್ಮ ಮಗು ಬಾ, ಇವತ್ತು ನಿನ್ನ ಮಾನ ಮರ್ಯಾದೆಲ್ಲ ಕಳಿತೀನಿ ನಾನು. ಜನಗಳ ಮುಂದ್ಗಡೆ ತಲೆ ಎತ್ಕೊಂಡು ತಿರುಗ್ಬಾರ್ದು ಹಂಗೆ ಮಾಡ್ತೀನಿ, ಬಾರೋ ಬಡಿ ಈಚೆಗೆ.
ಏನ್ಲ ಏನ್ ಕುಡ್ಕೊಬಿಟ್ಟು ಅವತಾರ ಆಡ್ತಿದ್ದೀನಿ ನೀನು? ಯಾಕೆ ಕುಡ್ಕೊ ಬಂದಿದ್ದೀನಿ ನನ್ನ ಮನೆ ಬಾಗ್ಲಿಗೆ ನೀನು?
ಏಯ್ ಗಂಡ ಹೆಂಡತಿ ಮಧ್ಯದಲ್ಲಿ ಹುಳಿ ಹಿಂಡಿಯ ಮುಂಡೆ ನಿನ್ನ ಬಿಡಕ್ಕಿಲ್ಲ. ನಾನು ಎರ್ತಿ ಯಾಕೆ ಲೇರ್ಸ್ ಮಾಡಿದ್ಯಾ?
ಇರ್ಸ್ಕೊಂಡಿನಿ ಕಲ, ನೀನ್ ಎಕ್ಲ ಕಳಿಸ್ದೆ ಒಳ ಜುಮ್ಕಿ ಇಸ್ಕೊಬರ್ಗು ಅಂತ ಅದಕ್ಕೆ ಇರ್ಸ್ಕೊಂಡಿನಿ ಕಲ. ಬೋದ್ ಕಳಿಸ್ತಂತೆ ನೀನು, ನಿಮ್ಮ ಅಣ್ಣ ಇಸ್ಕೊಂಡೋದ ಇಸ್ಕೊಂಡೋದ ಅಂದ್ಬಿಟ್ಟು ಇನ್ನೇನ್ ಮಾಡ್ಬೇಕಾಗಿತ್ತು? ನನ್ನ ಮಗಳು ಬಾರ್ವಾಗಿದ್ದಾಳೆ ನನಗೆ, ಅದಕ್ಕೆ ಇಸ್ಕೊಂಡಿವ್ನಿ. ಏನೀಗ ಏನ್ಲ ಮಾಡ್ಬೇಕೀಗ? ನೀನು ಯೋಗ್ಯತೆಗೆ ಬೆಂಕಿ ಕ ಎರ್ತೀಯ ಕಟ್ಕೊಂಡಿರ್ತಿ ಬಾಳ್ಸಕ್ಕೆ ಯೋಗ್ಯತೆ ಎಲ್ಲ ಸಿಕ್ಕಿಲ್ಲ. ಬಂದವನಲ್ಲಿ ಕುಡ್ಕೊಂಡು ನಾಚಿಕೆ.
ಏ ನಾನು ಎರ್ತಿ ಬಾಳ್ಸಕ್ಕೆ ಗೊತ್ತು, ನಿಮ್ಮ ಮಗ ಬಡಿಯೋದನ್ನ ಕರಿ ಅವನು ಅವನವನ ಕತ್ತರಿಸಾಕ್ತೀನಿ ಬಡಿಯೋದನ್ನ ಇವತ್ತು. ಕರೀಲೇ ಅವನ್ನ. ಆ ಮುಂಡೆ ಮಗ ಬಂದ್ಬಿಟ್ಟು ಯಾಕೆ ಇಸ್ಕೋಬೇಕಾಯ್ತು ಜುಮ್ಕಿಯ? ನಾನು ನಾನು ಇರ್ತೀನಿ ಅಷ್ಟು ಚೆನ್ನಾಗಿದ್ದು. ಹಾಂ, ನಮ್ಮ ನಮ್ಮ ಮನೆ ಮಧ್ಯದಲ್ಲಿ ತಂದು ಮಡ್ಗಿಯ ನೀನು ನೀನು ನಿನ್ನ ಮಗನೂ. ಆ ಬಡಿಯೋದ್ನಿಂದನೇ ಇವತ್ತು ನಮ್ಮ ಸಂಸಾರ ಹಾಳಾಗಿದ್ದು. ಕರಿ ಅವನು ಅವನು ಕರಿ ನಿನ್ನ ಮಗನ ಬಡಿಯೋದನ್ನ ಕತ್ತರಿಸಾಕ್ತೀನಿ ಇವತ್ತು. ಇವತ್ತಂತ ಅವನು ಬಿಡೋಕ್ಕಿಲ್ಲ, ಎಷ್ಟೊತ್ತಾದ್ರೂ ಕತ್ತರಿಸೇ ಕತ್ತರಿಸ್ತೀನಿ.
ಏನ್ ಕತ್ತರಿಸಿ? ಯಾಕೆ ಕತ್ತರಿಸಿ ನೀನು? ಡೈವರ್ಸ್ ಕೊಡ್ತೀನಿ ಅಂದ್ರೆ ಕೊಡೋಲ್ಲ ನೀನು. ಓ ಎದುರ್ಕೊಂಡ್ಬಿಡ್ತಾರೆ ಅನ್ಕೊಬಿಟ್ಟೆ.
ಏಯ್ ಮುಚ್ಚು ಬಾಯ, ಡೈವರ್ಸ್ ಕೊಡ್ತೀನೋ ಬಿಡ್ತೀನೋ ಅದು ನನಗೆ ಬಿಟ್ಟಿದ್ದು. ಏನು ನಿನ್ನ ಮಗಳ ಬಗ್ಗೆ ಗೊತ್ತಿಲ್ವಾ? ಮದುವೆಕ್ಕಿಂತ ಮುಂಚೆಗೆ ಶೇಖರ ನಮಗೆ ಬೋಸರಾಗಿ ಅವ್ನ ಮಗಿನ ತಗ್ಸಾಕಿರೋದು ನನಗೆ ಗೊತ್ತಿಲ್ವಾ? ಈಗ ನಾನು ನಾನು ಸುಮ್ಮನೆ ಬಿಡೋಕಿಲ್ಲ ನಾನು. ಅವೆಲ್ಲ ತೀರ್ಮಾನ ಆಗ್ಲೇಬೇಕು. ನಾನು ಹೋಯ್ತೀನಿ ನನ್ನ ಪಟೇಲಪ್ಪಂತಕ್ಕೆ, ಇಡೀ ಊರಿಗೆ ಸಾರ್ತೀನಿ ಅವ್ರ ಬಗ್ಗೆ, ನಿನ್ನ ಬಗ್ಗೆನೂ.
ಮೆತ್ತ ಮಾತಾಡು, ಅದೇನ ಕಿರ್ಚಿ ನೀನು? ನನ್ನ ಮಗಳೇ ಇವಾಗ ಇಲ್ದೋದ್ರೆ ಮಾತಾಡ್ತೀಯ ನೀನು?
ನಾನು ನಿಲ್ದೋದು ಮಾತಾಡಲಿಲ್ಲ, ಅವಳ ಮೈ ಮೇಲೆ ದೆವ್ವ ಬಂದ್ಬಿಟ್ಟೆ. ಹೇಳ್ನಿಲ್ವಾ ಹೇಳ್ನಿಲ್ಲ ಹೇಳು? ಈ ವಿಷಯ ಊರವ್ರಿಗೆಲ್ಲ ಗೊತ್ತಾಗಬೇಕು. ನ್ಯಾಯ ಕೊಡ್ತೀನಿ, ನ್ಯಾಯದಲ್ಲೇ ತೀರ್ಮಾನ ಆಗ್ಬೇಕು ಇವೆಲ್ಲವೇ.
ಅಲ್ಲ, ನಾನೇನು ಕಳ್ಸಕ್ಕಿಲ್ಲ ಅಂದಪ್ಪ, ಕಳ್ಸಕ್ಕಿಲ್ಲ ಅಂತ ಅಂದ ನಾನು. ನೀನು ಸರಿ ಬಿಡು, ಇಲ್ಲಿ ಕಳಿಸ್ತಾನೆ ಏನು ಉಪ್ಪಿನಕಾಯಿ ಹಾಕತ್ತಿದ್ದ ನನ್ನ ಮಗಳನ್ನ ಕಳಿಸ್ತೀನಿ. ನಡ್ರಿ ಒಳಿಕೆ, ನಡ್ರಿ ಒಳಿಕೆ, ಇಲ್ಲೇನು ಬಿದಿಲಿ ನಿಂತ್ಕೊ ಮಾತಾಡಿರಿ.
ಇಲ್ಲ ಇಲ್ಲ, ಇದು ಇವತ್ತು ಪನ್ ಹಳ್ಳಿ ಕಟ್ಟೆ ತೀರ್ಮಾನ ಆಗಬೇಕು. ನನಗೆ ಯಾವ ಥರದಲ್ಲಿ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡಿದ್ರೆ ಅದೆಲ್ಲ ಇಡೀ ಊರಿಗೆ ಗೊತ್ತಾಗಬೇಕು. ನಾನು ಸುಮ್ಮನೆ ಇರೋ ಮಗ ಅಲ್ಲ ನನ್ನ ಇವತ್ತು, ಸರಿಯಾ? ನಾನು ಸುಮ್ಮನೆ ಇರ್ತೀನಿ ಇರ್ತೀನಿ ಅಂತ ಮಾತ್ರ ಕನಸು ಬನ್ಸಲು ಅನ್ಕೋಬೇಡಿ ನೀವು. ನನಗೆ ನೆನ್ಸ್ಕೊಬಿಟ್ರೆ ಎದೆ ಎದೆ ಮೇಲೆ ಚಪ್ಪಲಿ ಕಾಲು ಎಲ್ದಂಗೆ ಆಯ್ತದೆ. ಹಾಂ, ನನ್ನ ಮಗಳು ಅಂತೇಳು, ನನ್ನ ಮಗಳು ಇಂತೇಳು, ಆರು ಕಲ್ಲ ಮೂರು ಕೋಕಿಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಮಾಡಿದ್ರಲ್ಲ, ನನಗನ್ಯಾಯ ಮಾಡಿದ್ರಲ್ಲ ನಿಮಗೆ, ನಾನು ಸುಮ್ಮನೆ ಬಿಡೋಕ್ಕಿಲ್ಲ, ನ್ಯಾಯ ಕೇಳೇ ಕೇಳ್ತೀನಿ. ಹಾಂ, ಮದುವೆಗಿಂತ ಮುಂಚೆಗೆ ಮಗ ತಗ್ಸಾಕ್ಬಿಟ್ಟು ಮಾಡಿದ್ದೀರಿ ಅಲ್ವಾ, ಆ ವಿಷಯ ಎಲ್ಲರಿಗೂ ಹೇಳ್ತೀನಿ. ಹೇಳ್ದಾನೆ ಸುಮ್ಮನೆ ಬಿಡೋಕ್ಕಿಲ್ಲ ನಾನು. ಹೋಯ್ತೀನಿ, ನ್ಯಾಯ ಕೊಡ್ತೀನಿ.
ಅಯ್ಯೋ ನಡೀರಿ ಈಗ, ಆಯ್ತು. ಅದೇನು ಕುತ್ಕೊಂಡು ಮಾತಾಡಕಾಯ್ತದೆ? ಎಣ್ಣೆ ಕುಡ್ದಿರೋದು ಇಳಿಲಿ ಇದೇ ನಿಂಗೆ ಯಾವಾಗಲೂ ನೀವು ಕುಡಿತಿತ್ತಿಲ್ಲ. ನಾನು ನೋಡಿದ್ರೆ ಇಲ್ಲಿ ಎಲ್ಲಾರು ಕುಟ್ಟು ಹೋಗ್ಲೋದು, ನನ್ನ ಅಳಿಮಯ್ಯ ಹಂಗೆ, ನನ್ನ ಅಳಿಮಯ್ಯ ಹಿಂಗೆ ಅಂತ. ನೀವು ಹಿಂಗ ಹಿಂಗ ಬುದ್ಧಿ ಕಲಿಯೋದು.
ಏಯ್ ಅದೇನು ಫೋನಲ್ಲಿ ಬೈತಿದ್ದಲ್ಲ ನನ್ನ ನಾಟಕಗಳನ್ನೇ ಅಂಥೇವನು ಇಂಥೇವನು ಅಂತ ಬೊಯ್ಯಿ ಈಗ ನೋಡ್ತೀನಿ, ಬೊಯ್ಯಿ ನೀನು ನೋಡ್ತೀನಿ ನಿನ್ನ.
ನಿಮ್ ನಿಮ್ಗೆ ಯಾವಾಗ ಬೋದೆ ನಾನು ಇದಕ್ಕೆ? ನನ್ನ ನಾನು ನೋಡಿದ್ರೆ ನನ್ನ ಅಳಿಮಯ್ಯ ಹಂಗೆ ಹಿಂಗೆ ಅಂತ ನಾನೇ ಹೊಗಳ್ತೀನಿ. ನಾನು ಬೋಯಕ್ಕೆ ಬಂದ್ಬಿಟ್ಟಿದ್ನ ಇದಕ್ಕೆ ಹಿಂಗಂದಿರಿ ನೀವು? ನಾನು ಬೋದು ಇಲ್ಲ ಆಡ್ವಿಲ್ಲ ಕತೆ ಸುಮ್ಮನಿರಿ, ಇದಕ್ಕೆ ಇಲ್ದೋದರ ಅಂದಿರಿ ನೀವು. ನೀವು ಸರಿ ಕಂತ ಹಾಕಿ ಇಲ್ದೋದರ ನಂಗೆ ಮಾತಾಡ್ಬಾರ್ದು, ಭಾಳ ಬೇಜಾರಾಯ್ತದ ನನಗೆ. ಹಂಗೆಲ್ಲ ಮಾತಾಡ್ಬಾರ್ದು ಕಣಪ್ಪ. ಅದಕ್ಕಪ್ಪ ಇಲ್ದೋದರ ಮಾತಾಡಿಯ ನೀನು?
ಏಯ್ ಹೋಗ, ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ನ ಬುದ್ಧಿ ನನಗೆ ಚಂದ ಗೊತ್ತಕಂತೆ. ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ. ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ? ಇವತ್ತೇನಾರೇ ನಿನ್ನ ಮಾನ ಮರುವದಿ ಊರಲ್ಲೆಲ್ಲ ಹರಾಜು ಹಾಕಕ್ಕೆ ಬಂದಿರೋದು, ಹರಾಜು ಹಾಕ್ಬಿಟ್ಟೆ ಹೋಗೋದು. ನಿನ್ನ ಮಗ ಬಡಿಯೋದನ್ನ ಕರಿ, ಅವನು ಅವನ ಕತ್ತರಿಸಾಕ್ತೀನಿ ಅವನ. ಬಡಿಯೋದ ಚೆನ್ನಾಗಿರೋ ಗಂಡ ಹೆಂಡ್ತಿ ಮಧ್ಯದಲ್ಲಿ ಹುಳಿ ಹಿಂಡಕ್ಕೆ ಬಂದ ಅವ ಅಕ್ಕ ಕೆಂಪಕ್ಕ ದೇವ್ರ ನಂಗೆ. ಈ ನನ್ನ ಮಗ ದೇವ ದೇವ ಬಡಿಯೋದ ನಿನ್ನ ಮಗ ಕರಿಯ ಬಡಿಯೋದನ್ನ ಇವತ್ತು ಅವನು ಇರ್ಬೇಕಿಲ್ಲ ನಾನು ಇರ್ಬೇಕು. ಕತ್ತರಿಸಾಕ್ಬಿಡ್ತೀನಿ, ಕತ್ತರಿಸಾಕ್ಬಿಡ್ತೀನಿ ಅವನ್ನ. ಸುಮ್ಮನೆ ಬಿಡೋಕಿಲ್ಲ ನಾನು ಇವತ್ತು. ಎಷ್ಟೊತ್ತಾದ್ರೂ ಕತ್ತರಿಸ್ಬೇಕು ಅಂತಾನೆ ಬಂದಿರೋದು ನಾನು, ಗೊತ್ತಾ? ಸುಮ್ಮನೆ ಬಿಡ್ತೀನಿ ಅನ್ಕೊಬೇಡ. ನಾನು ಓಲಿ ಎತ್ತಾಗೆ ಅನ್ಕ ಸುಮ್ಮನಿದ್ರೆ ಯಾವ ಥರ ಆಡಿರ ಯಾವ ಥರ ಬಡ್ಡೆತ್ತವ. ಕಲಿಸ್ತೀನಿ ನೋಡಿ ನಿಮ್ಗೆ ಹೆಂಗೆ ಕಲಿಸ್ತೀನಿ ಅಂತ.
ಈಗ ನಡೀರಿ ಒಳಿಕೆ, ಒಳಿಕ್ ನಡೀರಿ. ಈಗ ಸುಮ್ಮನೆ ಕುತ್ಕೊಂಡು ಅದೇನು ಮಾತಾಡಕ್ಕಾಯ್ತದೆ? ನಡೀರಿ ಜನವ ಹಿಂಗೆ ನೀವು ಸರಿಕಂತ ಹಾಕಿ ನಡೀರಿ ನಡೀರಿ ಒಳಿಕೆ. ಊಟ ಉಣ್ ನಡೀರಿ. ಕೋಳಿ ಬಾತ್ ತರ್ಸ್ಕೊಟ್ಟನು, ಊಟ ಮಾಡಿರಂತೆ.
ಏಯ್, ನನಗೆ ಯಾವ ಕೋಳಿ ಬಾಡೋ ಬೇಡ, ಏನು ಬೇಡ. ಈಗಲೇ ಹೋಗಿ ಮಿಲ್ಟ್ರಿ ಹೋಟ್ಲ ತಿಂತೀನಿ ನಾನು, ಸರಿಯಾ? ನಾನು ತಿನ್ನಬೇಕು ಅಂತ ನಾನು ತಿಂತೀನಿ, ನಿನ್ನ ಕೈಲಿ ಹೇಳ್ಸ್ಕೊಂಡು ತಿನ್ಬೇಕಾಗಿಲ್ಲ. ಏನು ಹರ್ಕೊತಿದ್ದಲ್ಲ ಫೋನಲ್ಲಿ ನಿಮ್ಮ ಮಗುನೇ ಹರ್ಕೊ ನೋಡ್ತೀನಿ, ಬೈಣೆ ನೋಡ್ತೀನಿ, ಅದೇನೋ ಬೈತಿದ್ದಲ್ಲ. ನಾನು ಯಾವ ಮಕ್ಳಿಗೂ ಎದುರ್ಕೊಳಕ್ಕಿಲ್ಲ. ಗಂಡ ಹೆಂಡ್ತಿ ಚೆನ್ನಾಗಿರ್ಲಿ ಅಂತಲೇ ಬಿಟ್ಟು ನಿನ್ನ ಮಗ ಬಂದು ಹುಳಿ ಹಿಂಡ್ನಲ್ಲ, ಈಗೇನು ಮಾಡಬೇಕು ಅನ್ಕೊಂಡಿದೀಯ ನೀನು?
ಈಗ ಏನು ಮಾಡೋದು ಬೇಡ, ಈಗ ನೀವು ನಡೀರಿ ಒಳಿಕೆ. ಹೆಂಗಾರ ಮಾಡಿ ಅಪ್ಪ ತರ್ತಾವು, ನಾನು ದುಡ್ಡು ಕಿತ್ತಿ ನಾಳೆ ಬಿಡ್ಸ್ಕೊಟ್ಟನು ಜುಮ್ಕಿಯ ತ ಕರ್ಕೊಂಡು ಜೊತೆಲಿ ಹೋಗಿರಂತೆ. ಇಲ್ಲಾಂದ್ರೆ ಈಗ ಹೊಂಟೋಗಿ ಹೋಗಿ ಬೆಳಿಗ್ಗೆಗೆ ಬತ್ತಾಳಂತೆ ಅವಳು.
ನಾನು ಹೋಗಿಲ್ಲ, ನಾನು ಇಲ್ಲ ಎಲ್ಲ ಜನಕ್ಕೆಲ್ಲ ಒಪ್ಪಿಸ್ತಾನೆ. ಹೆಂಗೆ ಹೋಗೋದು ನಾನು? ನನಗೆ ಎಲ್ಲರಿಗೂ ಆ ಕಡೆಯಿಂದ ಎಲ್ಲರಿಗೂ ಒಪ್ಪಿಸ್ಬೇಕು. ಒಪ್ಪಿಸ್ಬಿಟ್ಟೆ ನಾನು ಹೋಗೋದು. ನಾನು ನ್ಯಾಯ ಕೊಡ್ತೀನಿ, ನಾನು ನ್ಯಾಯಕ್ಕೆ. ಇದನ್ನ ಸುಮ್ಮನೆ ಬಿಟ್ರೆ ಸರಿ ಬರೋಕ್ಕಿಲ್ಲ, ನ್ಯಾಯಕ್ಕೆ ಕೊಡಬೇಕು. ಇದನ್ನ ನ್ಯಾಯ ಕೊಡ್ತೀನಿ. ಅದೇನು ತೀರ್ಮಾನ ಮಾಡೋರು ಪಟೇಲಪ್ಪರು ತೀರ್ಮಾನ ಮಾಡಲಿ. ನನಗೆ ಹಿಂಗೆ ಮೋಸ ಮಾಡೋರೆ ಮದುವೆಕ್ಕಿಂತ ಮುಂಚೆ ಈ ಥರ ಈ ಥರ ಅಂತ ಡೀಟೇಲಾಗಿ ಎಲ್ಲನೂ ಹೇಳ್ಬಿಟ್ಟು ನ್ಯಾಯ ಕೊಡ್ತೀನಿ ನಾನು, ಸರಿಯಾ?
ಅಲ್ಲ ಇದ್ಯಾಕೆ ಹಿಂಗೆ ಅಡೀರಿ ಹಿಂಗೆ ಚಂದ್ವಾ? ನಡೀರಿ. ನಾನು ನೋಡಿದ್ರೆ ನನ್ನ ಅಳಿಮಯ ಹಂಗೆ ಹಿಂಗೆ ಅಂತ ಎಲ್ಲರೂ ಕೊಟ್ಟು ಹೋಗ್ಬೇಕಂದೀವಿ. ಆ ಪಟೇಲಪ್ಪನ ಕೊಟ್ಲುವೆ ನನ್ನ ಅಳಿಮಯ ಸರಿ ಅಂತ ಎಲ್ಲ ಹೋಗ್ಲಿ. ನೀವೀಗ ಹೋಗಿ ಹಿಂಗೆ ಕುಡ್ಕೊಂಡು ನಿಂತ್ಕೊಂಡ್ರೆ ಏನನ್ನಕ್ಕಿಲ್ಲ, ನಿಮಗೆ ಬೊಯ್ಯೋದು. ಬನ್ನಿ ನೀವು ಸುಮ್ಮನೆ ನಡೀರಿ ಒಳಿಕೆ, ನಡೀರಿ ನಡೀರಿ. ಬತ್ತಾಳಲ್ಲಿ ಸೋಬಿತ್ತನ ಮನೆ ತಕ್ಕ ಹೋಗಳೆ, ಬತ್ತಾಳೆ ನಡೀರಿ ಒಳಿಕೆ ನೀವು.
ಏಯ್, ನಿನ್ನ ನಾಟಕ ನಂಗೆ ಚೆನ್ನಾಗ್ ಗೊತ್ತು. ಈ ಮುಂಡೆ ಮನೆ ಮನೆ ಸುತ್ತುತ್ತಾ ಇದ್ದಾಳ ಅಲ್ಲಿ. ನನ್ನ ಕಷ್ಟ ಭಗವಂತನ ಪ್ರೀತಿಯಾಗಿ ಕುಂತದೆ. ನನ್ನ ಕಷ್ಟ ನಾನು ಹಂಗೆ ಅನ್ಭವಿಸ್ತಾ ಕುಂತೀವ್ರಿ ನಾನು. ಇವಳು ಇಲ್ಲಿ ಹೇಳೋರು ಕೇಳೋರು ಇಲ್ಲ ಅಂತ ಮನೆ ಮನೆ ಸುತ್ತುತ್ತಾ ಇದ್ದಾಳೆ. ಯಾವನ್ ಕುಟ್ಟೋಗಿದ್ದಾಳು?
ಸೋಬಿತ ಸೋಬಿತನ ಮನೆ ತಕ್ಕ ಹೋಗೋಳೆ ಅಂತ ಅಂದಿದ್ದು ನಾನು. ನಡೀರಿ ಒಳಿಕೆ ನೀವು. ಹಿಂಗೆಲ್ಲ ಬೀದಿಲಿ ನಿಂತ್ಕೊಂಡು ಹಿಂಗೆ ಮಾತಾಡ್ರೆ ಹಿಂಗೆ ಚಂದ ಅಂದಾರ ಆಡ್ಕತ್ತಾರ ಜನಗಳು. ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ಇವೆಲ್ಲ ಯಾಕೆ ಚಂದವ ಹಿಂಗೆ? ಏ ನಡೀರಿ ನೀವು.
ಇಲ್ಲ ಇಲ್ಲ ಇಲ್ಲ, ನಾನಂತೂ ಬರೋಕ್ಕಿಲ್ಲ ನಾನು. ಅದೇನಾರೇ ಆಗಲಿ, ಈಗ ನಾನು ಮಾತ್ರ ಬರೋ ಮಾತೇ ಇಲ್ಲ. ಅದೇನಾಯ್ತದೋ ಆಗಲಿ, ಊರವ್ರಿಗೆಲ್ಲ ಈ ವಿಷಯ ಹೇಳಲೇಬೇಕು. ನನಗೆ ಮೋಸ ಮಾಡಿರೋದು ನೀನು ನಿಮ್ಮ ಮಗಳು ಸೇರ್ಕೊಂಡು ಮೋಸ ಮಾಡಿರೋ ವಿಷಯ ಎಲ್ರಿಗೂ ಸಾರ್ತೀನಿ, ಬಿಡೋಕ್ಕಿಲ್ಲ ನಾನು.
ಈಗ ನಡೀರಿ ಒಳಿಕೆ ನೀವು ಅಂತ ಹೇಳ್ತಾ ಇಲ್ವಾ? ಆಮೇಲಿಂದ ಅದೇನು ಹೇಳೋ ಹೇಳಿರಂತೆ ಹೋಗಿ ನಡೀರಿ. ನಾಳೆಗೆ ಹೆಂಗಾರು ಮಾಡಿ ಬಿಡ್ಸ್ಕೊಟ್ಟಾರ ವಾಲೆ ನಿಮ್ಮ ಹೆಸ್ರು ನಿಮ್ಮ ಮನೆ ಕರ್ಕೊಂಡು ಹೋಗಿರಿ, ನಡೀರಿ.
ಡೈವರ್ಸ್ ಕೊಡಿಸ್ತೀನಿ ಅಂದೆ ನೀನು, ಮತ್ತೆ ಕೊಡ್ಸು ಡೈವರ್ಸ್. ಅದೇನು ಕೊಡ್ಸಿ ನೋಡ್ತೀನಿ ನಾನು.
ಅಯ್ಯೋ ಯಾವ ಡೈವರ್ಸ್ ಕೊಡ್ತಾನೆ ನನಗನ್ನ? ಅದಕ್ಕೆ ಹಂಗೆ ಇಲ್ದೋದೆಲ್ಲ ಮಾತಾಡಿರಿ. ಓ ಸರಿ, ಇಂಥ ಚಿಂತಂತಳಿ ಮೈನ್ ಬಿಟ್ಬಿಟ್ಟು ನಾನು ಡೈವರ್ಸ್ ಕೊಡ್ಸ್ಬಿಟ್ಟು ನನ್ನ ಮಗಳನ್ನ ಎಲ್ಲಿ ಇಲ್ಲಿ ಇಲ್ಲಿ ಇರ್ಸ್ಕೊಳಕೇನು ಚಂದ್ವಾ? ನಾಳಿಕೆ ನನಗೆ ಹಂಗಾರೆ ದುಡ್ಡು ಪತ್ತೆ ಮಾಡ್ಬಿಟ್ಟು ಯಾವ್ದಾರು ಮಾದೇವನ್ಗೂ ನನಗೂ ಜಂಟಿ ಕತೆ ಆಗ್ಬಿಟ್ಟದೆ. ಅದಕ್ಕೆ ಬಡ್ಡಿ ತಕೊಳಕ್ ಆಯ್ತಿಲ್ಲ, ಬಡ್ಡಿ ದುಡ್ಡ ಅವ್ನು ಸೈನ್ ಹಾಕ್ಬೇಕಲ್ಲ. ಮಾತಾಡಕ್ಕಿಲ್ಲ, ನಾನು ಅವನುವೇ ಮುಂದ್ ಕಟ್ಕೊಂಡಿವಿ. ಇನ್ ಮೇಲ್ ಬಿದ್ದು ಮಾತಾಡ್ಸ್ಬೇಕಂದ್ಬಿಟ್ಟು ನಾನು ಸುಮ್ಮನೆ ಇರೋದು ಕತೆ. ನಾನು ಹೆಂಗಾರು ಮಾಡಿ ಪತ್ತೆ ಮಾಡಿ ದುಡ್ಡ ನಾಳಿಕೆ ಬುಡ್ಸ್ಕೊಟ್ಟನು. ನಿಮ್ಮ ಇರ್ತೀನಿ, ನೀವು ಕರ್ಕೊಂಡು ಹೋಗ್ದಾನೆ, ಇಲ್ಲೇ ಇರ್ಸಿ ಅಂತಂದ ನಾನು. ಗಂಡ ಮನೆ ಬಾಳ್ಲಿ ಅಂತ ನನ್ಗೆ ಸೇರಿಕ್ಕಿಲ್ವಾ? ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಹೋಗಿ ಈಗ ನಡೀರಿ, ಕೋಳಿ ಬರ್ತರ್ಸ್ಕೊಟ್ಟನು, ನಡೀರಿ. ನಡೀರಿ ಒಳಿಕೆ. ಅದೇನಾರು ಏನಾರು ಮಾತಾಡಿ ನೀವು, ಒಳ ಕುತ್ಕೊ ಮಾತಾಡಿ ಹಂಗೆ ಚಂದವಾ. ಓ ನಿಂಗೆ ಹೇಳಿ ಮಯ್ಯ ಒಳ್ಳೆಯವನು ಒಳ್ಳೆಯವನು ಅಂತ ಎಲ್ಲ ಹೊಗಳ್ತಿದ್ರಲ್ಲ, ಅದ್ಕ ಅದ್ಕ ಹಿಂಗೆ ಆಡಿರ ನೀವು? ಓ ಚಂದವಾ, ನಡೀರಿ ಒಳಕ್ಕೆ, ನಡಿಯಪ್ಪ.
ಏಯ್ ಮುಚ್ಚು ಬಾಯ್.
ಆಯ್ತು, ಅದು ಏನು ಕುತ್ಕೊಂಡು ಒಳಗೆ ಮಾತಾಡಕ್ಕಾಯ್ತದೆ? ನಡೀರಿ ನಡೀರಿ ಒಳಕ್ಕೆ ನೀವು. ಯಾಸದಿ ಕರ್ಕೊ ಬರ್ತೀನಿ ನಾನು, ಹೋಗಿ ಹೋಗಿ ಒಳಗಿರೋಗಿ. ಬೆಳಿಗ್ಗೆ ಕಳ್ಸ್ಕೊಟ್ಟನು, ಕಳಿಸ್ತಾನೆ ಇರಕ್ಕಿಲ್ಲ, ಇಲ್ಲೇ ಇಸ್ಕೊಂಡ ನಾನು ಅವಳನ್ನ. ಏನು ಇಸ್ಕೊಂಡು ಉಪ್ಪಿನಕಾಯಿ ಹಾಕನ ಕಳಿಸ್ತೀನಿ ಕಣ ಹೋಗಿ. ಸುಮ್ಮನೆ ಅಂದಿದ್ದು ಕತೆ, ಅದನ್ನ ನಾನು ಇದು ಮಾಡ್ಕೊಬೇಡಿ ನೀವು. ನಡೀರಿ ಒಳಕ್ಕೆ.
ನಾನು ಯಾವ ಒಳಗೆ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ನಾನು ಇಲ್ಲೇ ಕೂತ್ಕೋತೀನಿ.
ನಡಿಯಪ್ಪ, ನಡಿ ಒಳಕ್ಕೆ ಈಗ. ಹಿಂಗೆ ಚಂದಿಲ್ಲ ಹಿಂಗೆ ಹಿಂಗೆಲ್ಲವ. ಅಯ್ಯೋ, ಒಂದು ದಿವಸನೂ ತೂ ಅನ್ಸ್ಕೊಂಡಿಲ್ಲ ಪಾಪ ನೀನು. ಈಗ ತೂ ಅನ್ಸ್ಕೊಂಡ್ರೆ ಚಂದವಾ? ನಾನು ಕಳ್ಸಕ್ಕಿಲ್ಲ ಅಂತಂದಿದ್ದಾನ, ಇಲ್ಲಿ ಇರ್ಸ್ಕೊಂಡು ಏನು ಮಾಡೋಣ ನಾನು? ಕಳಿಸ್ತೀನಿ, ಕರ್ಕೊ ಬರ್ತೀನಿ. ಸೋಬಿತ್ರ ಮನೆ ಅವಳೆ, ಹಂಗೆ ಬಾಟ್ ತಗೊ ಬರ್ತೀನಿ ಹೋಗಿ. ಬಾಟ್ ಹೆಸರು ಮಾಡ್ಕೊಟ್ಟನು ಉಣಿವ್ರಂತೆ. ನಾಳೆಗೆ ಏನಾರ ಅಲ್ಲಿ ನಿಮ್ಮನ್ನ ವ್ಯವಸ್ಥೆ ಮಾಡಿ ನಾನು ಕಳ್ಸ್ಕೊಡ್ತೀನಿ. ಬುಡ್ಸಿಸ್ತೀನಿ ನಾನು, ನನಗೆ ಗೊತ್ತು ಹೆಂಗೆ ಮಾಡ್ಬೇಕು ಅಂತ. ಹೋಗಿ ಈಗ ಒಂಚೂರ ಕುತ್ಕೋಗಿ, ಒಳಗೆ ಹೋಗಿ.
ಓಲಿ ಅಂತ ಸುಮ್ಮನೆ ಆಗ್ಬಿಟ್ಟಿನಿ ಒಂದು ಸತಿ. ನಾಳೆ ವ್ಯವಸ್ಥೆ ಮಾಡ್ಬೇಕು, ಸರಿಯಾ?
ಹ್ಞೂ, ವ್ಯವಸ್ಥೆ ಮಾಡ್ತೀವಿ ಕತ್ ಹೋಗಿ. ಥೂ, ತಿಥಿ ಮಾಡೇನು ಅಪ್ಪ ಮಾಡೇನು ಗುದ್ದ ತೆಗಿಯ. ಹೆಂಗೆ ಬಂದ ನೋಡಿ ಕುಡ್ಕೊಂಡು ನನ್ನ ಮಾನ ಮರೋದಿ ಕಳೆಯಕ್ಕೆ. ಅವ್ನು ಹೆಣ ಹೋಗ ಮಲವ್ರು ಬಂದೋಗ ಅಲ್ಲ ಕುಡ್ಕೊ ಬಂದ್ಬಿಟ್ಟು ಯಾವ ಥರ ಆಟ ಆಡ್ತಾ ಕುಂತ ನೋಡು. ಅಯ್ಯಪ್ಪ, ಯಾತಕ್ ಬೇಕು? ಮೊದಲು ಹೆಂಗಾರು ಮಾಡಿ ದುಡ್ಡು ಕಿತ್ತಿ ಹೊರ ಜನಕ್ಕೆ ಬುಡ್ಸ್ ಕಳ್ಸ್ಬಿಡ್ಬೇಕತ್ತಾಗೆ. ಮಾನ ಮರೋದಿ ನಾನು ಕಳ್ಸ್ಬಿಡ್ತಾನೆ ಆಮೇಲೆ. ಸರಿಲ್ಲ ಮೊದಲೇ ಮುಂಡೆ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.